ಕನ್ನಡ ಸೀರಿಯಲ್ ನಟರ ನಿಜವಾದ ಹೆಸರುಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಿಮಗೂ ಕೂಡ ಸೀರಿಯಲ್ಗಳು ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ಕಂಟಿ ಪಾತ್ರದಲ್ಲಿ ನಟಿಸ್ತಿರುವ ನಟನ ನಿಜವಾದ ಹೆಸರು ಧನುಷ್. ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಸಿದ್ದೇಗೌಡ ಪಾತ್ರದಲ್ಲಿ ನಟಿಸ್ತಿರುವ ನಟನ ನಿಜವಾದ ಹೆಸರು ಧನಂಜಯ್. ಕರಿಮಣಿ ಸೀರಿಯಲ್ನಲ್ಲಿ ಕರ್ಣ ಪಾತ್ರದಲ್ಲಿ ನಟಿಸ್ತಿರುವ ನಟನ ನಿಜವಾದ ಹೆಸರು ಅಶ್ವಿನ್ ಯಾದವ್. ಅಮೃತಧಾರೆ ಸೀರಿಯಲ್ನಲ್ಲಿ ಗೌತಮ್ ಪಾತ್ರದಲ್ಲಿ ನಟಿಸ್ತಿರುವ ನಟನ ನಿಜವಾದ ಹೆಸರು ರಾಜೇಶ್ ನಟರಂಗ. ಸೀತಾರಾಮ ಸೀರಿಯಲ್ನಲ್ಲಿ ರಾಮ್ ಪಾತ್ರದಲ್ಲಿ ನಟಿಸ್ತಿರುವ ನಟನ ನಿಜವಾದ ಹೆಸರು ಗಗನ್ ಚಿನ್ನಪ್ಪ. ಸತ್ಯ ಸೀರಿಯಲ್ನಲ್ಲಿ ಕಾರ್ತಿಕ್ ಪಾತ್ರದಲ್ಲಿ ನಟಿಸ್ತಿರುವ ನಟನ ನಿಜವಾದ ಹೆಸರು ಸಾಗರ್ ಬಿಳಿಗೌಡ. ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ನಲ್ಲಿ ಸುಬ್ರಹ್ಮಣ್ಯ ಪಾತ್ರದಲ್ಲಿ ನಟಿಸ್ತಿರುವ ನಟನ ನಿಜವಾದ ಹೆಸರು ಅಮೋಘ್ ಆದಿತ್ಯ. ಭೂಮಿಗೆ ಬಂದ ಭಗವಂತ ಸೀರಿಯಲ್ನಲ್ಲಿ ಶಿವಪ್ರಸಾದ್ ಪಾತ್ರದಲ್ಲಿ ನಟಿಸ್ತಿರುವ ನಟನ ನಿಜವಾದ ಹೆಸರು ನವೀನ್ ಕೃಷ್ಣ. ರಾಮಾಚಾರಿ ಸೀರಿಯಲ್ನಲ್ಲಿ ರಾಮಾಚಾರಿ ಪಾತ್ರದಲ್ಲಿ ನಟಿಸ್ತಿರುವ ನಟನ ನಿಜವಾದ ಹೆಸರು ರಿತ್ವಿಕ್ ಕೃಪಾಕರ್. ಶ್ರೀಗೌರಿ ಸೀರಿಯಲ್ನಲ್ಲಿ ಅಪ್ಪು ಪಾತ್ರದಲ್ಲಿ ನಟಿಸ್ತಿರುವ ನಟನ ನಿಜವಾದ ಹೆಸರು ಕಾರ್ತಿಕ್ ಅತವರ್. ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ತಾಂಡವ್ ಪಾತ್ರದಲ್ಲಿ ನಟಿಸ್ತಿರುವ ನಟನ ನಿಜವಾದ ಹೆಸರು ಸುದರ್ಶನ್ ರಂಗಪ್ರಸಾದ್. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ವೈಷ್ಣವ್ ಪಾತ್ರದಲ್ಲಿ ನಟಿಸ್ತಿರುವ ನಟನ ನಿಜವಾದ ಹೆಸರು ಶಮಂತ್ ಗೌಡ. ಆಸೆ ಸೀರಿಯಲ್ನಲ್ಲಿ ಸೂರ್ಯ ಪಾತ್ರದಲ್ಲಿ ನಟಿಸ್ತಿರುವ ನಟನ ನಿಜವಾದ ಹೆಸರು ನಿನಾದ್ ಹರಿತ್ಸ. ಗೌರಿಶಂಕರ ಸೀರಿಯಲ್ನಲ್ಲಿ ಶಂಕರ್ನ ಪಾತ್ರದಲ್ಲಿ ನಟಿಸ್ತಿರುವ ನಟನ ನಿಜವಾದ ಹೆಸರು ಯಶವಂತ ಬೆಟ್ಟಸ್ವಾಮಿ. ಇನ್ನು ಇವರಲ್ಲಿ ನಿಮಗೆ ಯಾರು ಇಷ್ಟ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊ.